26ನೇ ತಾರೀಕು ನಡೀತಾ ಇರುವಂತಹ 14 ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ, ಮೊದಲ ಹಂತದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಒಂದು ಸ್ಥಾನವನ್ನು ಗಳಿಸೋದಿಲ್ವಾ? ಜೆಡಿಎಸ್ ಪಕ್ಷ 3ಕ್ಕೆ 3 ಸೋಲುತ್ತಾ? ಪ್ರಚಾರದ ವೈಖರಿಗಳನ್ನ, ಮತದಾರರ ಮಾತುಗಳನ್ನ ಕೇಳ್ತಾ ಇದ್ರೆ ಬಹುಶಃ 2019ರಲ್ಲಿ ಏನು ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ 28 ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿತ್ತು. ಅವತ್ತು ಕಾಂಗ್ರೆಸ್ ಜೆಡಿಎಸ್ ಪಕ್ಷದ ಸಮ್ಮಿಶ್ರ ಸರ್ಕಾರ ಇತ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. 7 ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದಂತಹ ಜೆಡಿಎಸ್ ಮಂಡ್ಯದಲ್ಲಿ ತಮ್ಮ ಮಗನನ್ನ ಗೆಲ್ಲಿಸಿಕೊಳ್ಳಲಾಗದಂತಹ ಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರು ಬಂದರು. ಆದರೆ ಪರಿಸ್ಥಿತಿ ಈಗ ಬದಲಾವಣೆ ಆಗಿದೆ. ಕಾಂಗ್ರೆಸ್ ಪಕ್ಷ ಏಕಾಂಗಿಯಾಗಿ ಅಧಿಕಾರ ಮಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಒಳಗಿರುವಂತಹ ಬೇಗುದಿ, ಭಿನ್ನಮತ ಏನಿದೆ, ಇವರು ನಡ್ಕೊಳ್ತಾ ಇರುವಂತಹ ರೀತಿಯಿಂದಾಗಿ ಭಾರತೀಯ ಜನತಾ ಪಕ್ಷ ಬಹುತೇಕ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೈತ್ರಿಕೂಟ ಏನಿದೆಯಲ್ಲ NDA, JDS 3, ಬಿಜೆಪಿ ಅದು 11. ಈ 14 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಎಲ್ಲವನ್ನೂ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ನೀವು ಹಾಸನದಲ್ಲಿ ನೋಡಿ, ಇಲ್ಲದಂತಹ ಭಿನ್ನಮತ ಇದೆ. ಹಾಸನದಲ್ಲಿ ಏನು ಶ್ರೇಯಸ್ ಪಾಟೀಲ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಗೆಲ್ಲುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ಚಾಮರಾಜನಗರದಲ್ಲಿ ಒಂದ್ ಸೈಡ್ ಆಗ್ತಾ ಇದೆ. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಏನು ಮಹಾರಾಜರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಬಿಂಬಿಸಿದ್ರು, ಆದ್ರೆ ಎಲ್ಲೋ ಒಂದು ಕಡೆ ಮಂಕು ಕವಿತಾ ಇದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡ್ತಿದ್ರು ಸಹ ಜೆಡಿಎಸ್ಗೆ ಯಾವುದೇ ಲಾಭ ಆಗುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ವಿರುದ್ಧ ಒಬ್ಬ ಡಾಕ್ಟರ್ ಮಂಜುನಾಥ್ ಅವರನ್ನ ನಿಲ್ಲಿಸಿ ಆಗ್ಲೇ ಸೋಲನ್ನು ಒಪ್ಕೊಂಡಾಗಿದೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ನಿರೀಕ್ಷೆ ಮಾಡಲಾಗದಂತಹ ಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಉನ್ನತ ಮಟ್ಟದಲ್ಲಿ ಹೆಚ್ಚು ಸ್ಥಾನಗಳ, ಹೆಚ್ಚು ಮತಗಳನ್ನು ಗಳಿಸಿಕೊಳ್ಳುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ತೇಜಸ್ವಿ ಸೂರ್ಯ ಅವರ ಕಾರ್ಯವೈಖರಿಯನ್ನ ಜನ, ಅಲ್ಲಿನ ಮತದಾರರು ವಿರೋಧ ಮಾಡ್ತಾ ಇದ್ದಾರೆ. ಸೌಮ್ಯ ರೆಡ್ಡಿ ಅವರ ಕಾರ್ಯಚಟುವಟಿಕೆಗಳೇನಿದೆ ಇದನ್ನ ಜನರು ಒಪ್ಪುತ್ತಾ ಇದ್ದಾರೆ. ಈ ಬಾರಿ 6 ಬಾರಿ ಗೆದ್ದಂತಹ ಅನಂತ್ ಕುಮಾರ್ ಅವರ ಕ್ಷೇತ್ರ ಈ ಬಾರಿ ಸೌಮ್ಯ ರೆಡ್ಡಿ ಅವರ ಪಾಲಾಗುತ್ತೆ. ಇನ್ನು ಬೆಂಗಳೂರಿನ ಉತ್ತರ ಸದಾನಂದ ಗೌಡರಿಗೆ ಟಿಕೆಟ್ ತಪ್ಪಿಸಿ ಏನು ಗೋ ಬ್ಯಾಕ್ ಅಂತೇಳಿ ಚಿಕ್ಕಮಗಳೂರು ಉಡುಪಿಯಿಂದ ಕಳಿಸಿದ್ದಂತ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಟ್ಟರು. ಈ ಬಾರಿ ಅದೂ ಸಹ ಮೈನಸ್ ಆಗಿ ಅಲ್ಲಿನ ರಾಜು ಗೌಡ್ರು ಏನು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ, ಅವರಿಗೆ ಲಾಭ ಆಗುವಂಥದ್ದು. ಈ ಬಾರಿ ಸೆಂಟ್ರಲ್ ಅಲ್ಲಿ PC Mohan ಅವರು ನಿರಂತರವಾಗಿ ಗೆಲ್ತಾ ಇದ್ದಾರೆ. ಅವರ ವಿರುದ್ಧ ಮನ್ಸೂರ್ ಅಲಿ ಖಾನ್ ಅಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ. ಈ ಬಾರಿ PC Mohan ಅವರ ವಿರುದ್ಧ ಅಲ್ಲಿ ಮತದಾರರ ಆಕ್ರೋಶ ಇದೆ. ಬೆಂಗಳೂರು ಸೆಂಟ್ರಲ್ಲೂ ಸೇರಿದಂತೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣವೂ ಸೇರಿದಂತೆ ಬೆಂಗಳೂರು ಗ್ರಾಮಾಂತರವೂ ಸೇರಿದಂತೆ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಪಕ್ಷ ತನ್ನ ಹೋಲ್ಡ್ಗೆ ತಗೊಳ್ತಾ ಇದೆ.
ಇನ್ನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ ಚಿಕ್ಕಬಳ್ಳಾಪುರವೂ ಸಹ ಕಾಂಗ್ರೆಸ್ ಪರವಾದಂತಹ ಅಲೆ ಕಾಣ್ತಾ ಇದ್ದೀವಿ ನಾವು. ಇನ್ನು ತುಮಕೂರು ಭಾಗದಲ್ಲಿ ಮುದ್ದಹನುಮೇಗೌಡರು ಮತ್ತು ಸೋಮಣ್ಣನವರು, ಮುದ್ದಹನುಮೇಗೌಡರ ಕೈ ಮೇಲಾಗ್ತಾ ಇದೆ. ಚಿತ್ರದುರ್ಗದಲ್ಲೂ ಸಹ ಚಂದ್ರಪ್ಪನವರ ಕೈ ಮೇಲಾಗ್ತಾ ಇದೆ. ಇನ್ನು ಕರಾವಳಿಯ ಭಾಗದಲ್ಲಿ ಏನು ದಕ್ಷಿಣ ಕನ್ನಡ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ ಅಂತ ಹೇಳ್ತಾ ಇದ್ವಿ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನೇರ ಹಣಾಹಣಿ ಇದ್ರೂ ಸಹ ಇಲ್ಲಿ ನೋಟಾ ಅಭಿಯಾನ ಬಹಳ ಜೋರಾಗಿ ನಡೀತಾ ಇದೆ. ಈ ನೋಟಾ ಅಭಿಯಾನ ಯಾರು ಸೌಜನ್ಯರಿಗೆ ನ್ಯಾಯ ಕೊಡಿಸಿಲ್ಲ ಅಂತ ಅಭಿಯಾನ ನಡೀತಾ ಇದೆ. ಇಲ್ಲೂ ಸಹ ಭಾರತೀಯ ಜನತಾ ಪಕ್ಷ ತನ್ನ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿಯಲ್ಲಿದೆ. ಅಂದರೆ 14 ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಒಂದೂ ಗೆಲ್ಲುವಂತಹ ಸ್ಥಿತಿಯಲ್ಲಿಲ್ಲ. ಜೆಡಿಎಸ್ ಪಕ್ಷ ಒಂದೂ ಸ್ಥಾನವನ್ನು ಗೆಲ್ಲಿಸುವಂತಹ ಸ್ಥಿತಿಯಲ್ಲಿಲ್ಲ. ಇದು ಭಾರತೀಯ ಜನತಾ ಪಕ್ಷ 28ಕ್ಕೆ 25 ಏನು ಗೆದ್ದಿತ್ತು, ಕರ್ನಾಟಕದಲ್ಲಿ ಗೆದ್ದು ದಾಖಲೆಯನ್ನು ನಿರ್ಮಾಣ ಮಾಡಿತ್ತು. ಈ ದಾಖಲೆಗೆ ತದ್ವಿರುದ್ಧವಾಗಿ 14ರಲ್ಲಿ ಒಂದೂ ಸ್ಥಾನವನ್ನು ಗೆಲ್ಲುವಂತಹ ಸ್ಥಿತಿಯಲ್ಲಿಲ್ಲ. ಜೆಡಿಎಸ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ರೂ ಸಹ, ಇಡೀ ವಯಸ್ಸಿನಲ್ಲಿ ದೇವೇಗೌಡರನ್ನ ಕರ್ಕೊಂಡು ಬಂದು ಪ್ರಚಾರಕ್ಕೆ ಬಳಸ್ಕೊಂಡಿದ್ರು ಸಹ ಈ ಭಾರತೀಯ ಜನತಾ ಪಕ್ಷದ ಮೈತ್ರಿಕೂಟಕ್ಕೆ ಯಾವುದೇ ಲಾಭ ಆಗ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ಏನು ಆಡಳಿತ ವಿರೋಧಿ ಕಾಣ್ತಾ ಇದೆ, ಆದರೂ ಸಹ ನಮ್ಮ ಪ್ರಧಾನ ಮಂತ್ರಿಗಳು ಈ ಆಡಳಿತ ವೈಖರಿಯನ್ನ ಚೇಂಜ್ ಮಾಡಿಕೊಂಡು ಸೆಕೆಂಡ್ ಫೇಸ್ನಲ್ಲಿ ಇವಾಗ ಏನು ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಸೆಕೆಂಡ್ ಫೇಸ್ ಅಲ್ಲಿ ಹಿಂದೂ ಮುಸ್ಲಿಂ ತಗೊಂಡ್ಬರ್ತಾ ಇದ್ದಾರೆ, ಮಂಗಲಸೂತ್ರ ತಗೊಂಡ್ಬರ್ತಾ ಇದ್ದಾರೆ, ಹಿಂದೂಗಳ ಭಾವನೆಗಳನ್ನ ಕೆರಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಸಹ ಈ ಬಾರಿ ಕೇಂದ್ರದಲ್ಲೂ ಸಹ ಏನು ಇಂಡಿಯಾ ಮೈತ್ರಿಕೂಟ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸುವಂತಹ ಸಾಧ್ಯತೆ. ಜನರ ಮನಸ್ಸು ಏನಾದರೂ ಇಂಡಿಯಾ ಮೈತ್ರಿಕೂಟದ ಕಡೆ ಹೋದ್ರೆ ಬಹುಶಃ ನಮ್ಮ ತುಮಕೂರಿನ ಯಶವಂತರು ಜ್ಯೋತಿಷಿ ಹೇಳಿದ್ರಲ್ಲ, ಈ ಬಾರಿ ನರೇಂದ್ರ ಮೋದಿಯವರು ಅಧಿಕಾರ ಕಳ್ಕೊಳ್ತಾರೆ, ಈ ಬಾರಿ ಇಂಡಿಯಾ ಮೈತ್ರಿಕೂಟದ ಒಬ್ಬ ಮಹಿಳೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿದ್ರಲ್ಲ, ಅದು ಸತ್ಯ ಆಗಬಹುದು. ಸ್ನೇಹಿತರೆ, ಚುನಾವಣೆ ಅನ್ನೋದು ಚದುರಂಗದ ಆಟದ ರೀತಿ. ಚುನಾವಣೆಯಲ್ಲಿ ಚದುರಂಗದಲ್ಲಿ ಯಾವ ರೀತಿ ನಾವು ಕಾಯಿ ನಡೆಸ್ತೀವೋ ಅದರ ಮೇಲೆ ಗೆಲುವು ನಿರ್ಧಾರ ಆಗುತ್ತೆ. ಭಾರತೀಯ ಜನತಾ ಪಕ್ಷ ಎಲ್ಲೋ ಒಂದು ಕಡೆ ಎಡವುತ್ತಾ ಇದೆಯಾ, ಜೆಡಿಎಸ್ ಜೊತೆ ಸೇರಿ ಎಡವಿದೆಯಾ, ಜೆಡಿಎಸ್ ಜೊತೆ ಸೇರಿ ತನ್ನ ಮತಗಳನ್ನ ಕಳ್ಕೊಳ್ತಾ ಇದೆಯಾ, ಕಳ್ಕೊಂಡಿದ್ಯಾ? ಈ 3 ದಿವಸದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತಾ ಇದೆ. ಎರಡನೇ ಹಂತದ ಚುನಾವಣೆ ಏನು ದಾವಣಗೆರೆಯಿಂದ 14 ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಎರಡನೇ ಹಂತದ ಚುನಾವಣೆಯಲ್ಲೂ ಸಹ ಭಾರತೀಯ ಜನತಾ ಪಕ್ಷ ಅದರ ನಿರುತ್ಸಾಹ ನೋಡ್ತಾ ಇದ್ರೆ ಇಲ್ಲೂ ಸಹ ಒಂದಷ್ಟು ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ನಮಗೆ ಕಾಣ್ತಾ ಇದೆ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ಮತದಾರರ ಮಾತುಗಳನ್ನು ಕೇಳಿ ಮತದ ಅಲ್ಲಿನ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಭಾರತೀಯ ಜನತಾ ಪಕ್ಷ ಈ ಬಾರಿ 14 ಲೋಕಸಭಾ ಕ್ಷೇತ್ರದಲ್ಲಿ ತನ್ನ ಎಲ್ಲ ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಇವತ್ತಿಗೆ ನಿರ್ಮಾಣ ಆಗ್ತಾ ಇದೆ. ಚುನಾವಣೆ ಇನ್ನು 3 ದಿವಸ ಇದೆ. ಇನ್ನು 3 ದಿವಸದಲ್ಲಿ ಜನರ ಮನಸ್ಸನ್ನ ಯಾವ ರೀತಿ ಪರಿವರ್ತನೆ ಮಾಡಬಹುದು, ಯಾವ ರೀತಿ ಪರಿವರ್ತನೆ ಆಗುತ್ತೆ ಅನ್ನೋದ್ರ ಮೇಲೆ ಈ ಚುನಾವಣೆಯ ಫಲಿತಾಂಶ ನಿಂತಿದೆ. ಇವತ್ತಿನ ಪರಿಸ್ಥಿತಿಗೆ ಭಾರತೀಯ ಜನತಾ ಪಕ್ಷ 14ರಲ್ಲಿ 14ರಲ್ಲೂ ಹಿನ್ನಡೆ ಅನುಭವಿಸ್ತಾ ಇದೆ. ಏನಾದರೂ ಮಿರಾಕಲ್ ಆಯಿತು ಅಂದ್ರೆ 1 ಅಥವಾ 2 ಸ್ಥಾನಗಳಲ್ಲಿ ಗೆಲ್ಲಬಹುದು. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.